नायक नहीं खलनायक मैं, दिल भी बड़ा दुखदायक मैं, नायक नहीं खलनायक मैं, दिल भी बड़ा दुखदायक मैं। आया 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 आया।
ಶೆಟ್ಟಿ ಶೆಟ್ಟಿ
ಶೆಟ್ಟಿ.
ಏ ಹಾಲ್ಕಾಯಿ ಮಗನೇ ಶೆಟ್ಟಿ,
ದಣಿಯವ್ರ ಎಲ್ಲ ರೆಡಿ ಆಗೈತ್ರಿ. ಇನ್ನು ಗಂಡ ಹೆಣ್ಣ ಬಂದ್ರ ಅಟ್ಟ ಸಾಕು.
ಏಯ್ ಅದನ್ನು ಬೇಡ. ಈಗ ಗಂಡಿನ ಗಂಡರು ಫೋನ್ ಮಾಡಿದ್ದಾರೆ, ಬೇಗನೆ ಅಕ್ಷತೆ ಕಾಳು ಸಿದ್ಧತೆ ಮಾಡಿಕೊಂಡು ಬಾ.
ಎಲ್ಲ ರೆಡಿ, ಎಲ್ಲ ರೆಡಿ ಮಾಡ್ಕೊಂಡು ಅವ್ರನ್ನ ಹೊತ್ಕೊಂಡು ಕರ್ಕೊಂಡೆ ಬರ್ತೀನಿ.
ಹಾಗೆ ವಿರೋಧವನ್ನು ಕರೆದುಕೊಂಡು ಬಾ.
ಅವ್ವ ಯಪ್ಪ ದಣ್ಯಾರ, ರಾಜೇಂದ್ರ ಬರುದ್ನಾಗ ಬೆಂಗಳೂರಿಂದ ಆಕ್ಸಿಡೆಂಟ್ ಆಗಿ ಉಸಿರ ನಿಂತೈತಿ, ಸತ್ತಿದ್ದಂತೂ ನನಗ್ ಪಕ್ಕಾ ಗೊತ್ತಿಲ್ರಿ, ಉಸಿರು ನಿಂತೈತಿ ಅಂತ ಹೇಳ್ಯಾರ್ರಿ.
ಏ ಶೆಟ್ಟಿ, ಏನು ಮಾತಾಡ್ತಿರುವೆ ನನ್ನ ಮುಂದೆ?
ಇಲ್ರಿ ದನ್ಯಾರ, ಉಸಿರು ನಿಂತೈತಿ ಅಂತ ಹೇಳ್ಯಾರ. ಇನ್ನೊಮ್ಮೆ ಚೌಕಾಶಿ ಮಾಡಿಕೊಂಡು ಬಂದ ನಿಮ್ಗೆ ನಾ ಹೇಳ್ತೀನಿ.
ಛ! ಮೊದಲು ನನ್ನ ತಂಗಿ ಅವನನ್ನು ಮದುವೆ ಆಗುವುದಿಲ್ಲ ಎಂದು ಹೇಳಿದರು.
ನನ್ನ ಅಳಿದೇವರು ಸತ್ತು ಹೋದರೆ ಹಾಗಾದರೆ ನನ್ನ ತಂಗಿಯ ಮದುವೆ ಬಾಳು ಹೆಂಗಾಗಬೇಕು?
ಜಗನ್ನಾಥ್, ಧನಿಕರೇ, ಇನ್ನೇನ್ ಮಾಡುವುದು?
ಹೆಂಗಿದ್ರು ಮದುವೆ ಸಿದ್ಧತೆಯಾಗಿದೆ ಇದೆ. ಹೇಗಾದರೂ ಮಾಡಿ ಈ ಮದುವೆಯನ್ನು ನಡೆಸಲೇಬೇಕು. ಅದಕ್ಕೆ ವರ ನೀನೇನು ಯೋಚಿಸಬೇಡ. ಅಂಗೈಲಿ ಬೆಣ್ಣೆಯನ್ನು ಇಟ್ಟುಕೊಂಡು ತುಪ್ಪಕ್ಕೆ ಅಡ್ಡಾಡಿದಂತೆ ಆಗುತ್ತಿದೆ. ನೀನೇ ನನ್ನ ತಂಗಿಗೆ ತಾಳಿ ಕಟ್ಟಿಬಿಡು.
ರೋಗಿ ಬಯಸಿದ್ದು ಹಾಲು ಹಣ್ಣು, ವೈದ್ಯ ಹೇಳಿದ್ದು ಹಾಲು ಹಣ್ಣು. Good, very good.
ತಂಗಿ ಭಾಗ್ಯ, ನಿನಗೆ ಸರಿಯಾದ ತೊಡಿ ಜಗನ್ನಾಥ್.
ಅದು ನನಗೆ ಇಷ್ಟವಿಲ್ಲ ಅಣ್ಣ.
ನಿನಗೆ ಇಷ್ಟವಿಲ್ಲದ್ರೆ ನನಗೆ ಇಷ್ಟವಿದೆ.
ನಿನಗೆ ಇಷ್ಟ ಇಲ್ಲ ಅಂದ್ರೆ ನನಗೂ ಇಷ್ಟ ಇಲ್ಲ ಅಣ್ಣ.
ಮುಚ್ಚು ಬಾಯ್. ನಿನ್ನ ಜೀವನದ ಬುನಾದಿಯೆಲ್ಲ ನಾನು ಚೆನ್ನಾಗಿ ಬಲ್ಲೆ. ಸುಮ್ಮನೆ ಈ ಮದುವೆಗೆ ಒಪ್ಪಿಕೋ.
ಇಲ್ಲ, ಅದು ಎಂದಿಗೂ ಸಾಧ್ಯ ಇಲ್ಲ ಅಣ್ಣ. ಮದುವೆ ಆಗಲು ನಾನು, ನೀನಲ್ಲ.
ತಂಗಿ ಭಾಗ್ಯ, ನಿನ್ನ ಬಾಳು ಬಂಗಾರವಾಗಲೆಂದು ನಾನು ಹೋರಾಡುತ್ತಿದ್ದೇನೆ. ಸುಮ್ಮನೆ ನನ್ನ ಮಾತು ಕೇಳು, ಈ ಜಗನ್ನಾಥನ ಕೈ ಹಿಡಿದು ಬಿಡು. ಏ ಜಗನ್ನಾಥ್, ಯಾರ ಮೋಜನ್ನು ನೋಡಬೇಡ, ತಾಳಿ ಕಟ್ಟಿಬಿಡು ನನ್ನ ತಂಗಿಗೆ.
ಬಾ ಭಾಗ್ಯ, ಮದುವೆ ಅಂತ ಮುಂಚೆ ಯಾವ ಬೀದಿಯ ಬಗ್ಗೆ ಚಕ್ಕನೆ ಹೊಡಿತಾ ಇದೆಯಲ್ಲ, ನಾಚಿಕಾಗುದಿಲ್ಲವೇ ನಿನ್ನ ಜನ್ಮಕ್ಕೆ? ಬಾ ಭಾಗ್ಯ, ಪ್ಲೀಸ್. ಹಲೋ.
ಇಷ್ಟವಿಲ್ಲದ ಒಂದು ಹೆಣ್ಣಿಗೆ ತಾಳಿ ಕಟ್ಟಲು ಮುಂದಾಗ್ತಿದೆಯಲ್ಲ, ನಾಚಿಕೆ ಆಗೋದಿಲ್ಲ ನಿನಗೆ?
ತಂಗಿ ಬಾಯ್.
ಮೋಸದಿಂದ ಒಂದು ಹೆಣ್ಣಿಗೆ ಬಲಾತ್ಕಾರವಾಗಿ ಅನ್ಯಾಯವಾಗಿ ತಾಳಿ ಕಟ್ಟುತ್ತಿದ್ದಲ್ಲ, ಸ್ವಲ್ಪ ನಾಚಿಕೆ ಬರದಲ್ಲವೇ ನಿನ್ನ ಜನ್ಮಕ್ಕೆ?
ಏಯ್, ಈ ನನ್ನ ಪರಿಮನೆಗೆ ಕಾಲಿಡಲು ನಿನಗೆ ಪರವಾನಿಗೆ ಕೊಟ್ಟಿದ್ದು ಯಾರು? ಅದು ಅಲ್ಲದೆ ನನ್ನ ತಂಗಿಯ ಬಾಳು ಬಂಗಾರವಾಗಲೆಂದು ನಾನು ದುನಿಯಾನೇ ಮಾಡುತ್ತೇನೆ. ಅದನ್ನು ಕೇಳು ನೀನಾಗಲೇ ಧನಿಕ ಧನರಾಜನ ಮುಂದೆ ನಿಲ್ಲುವಲು ನೀನೊಂದು ಬಡ ಬಿಕಾರಿ ಅನ್ನೋದು ಮರ್ತು ನನ್ನ ಮುಂದೆ ಸಾಹುಕಾರನಂತೆ ಮಾತಾಡದೆ ಸಾಹುಕಾರಿಗೆ ಸಾಹುಕಾರ ನಿಂತಿರುವ ಧನಿಕ ಧನರಾಜ್.
ಧನ್ರಾಜ್, ಮನಸ್ಸಿಲ್ಲದ ಒಂದು ಹೆಣ್ಣಿಗೆ ತಾಳಿ ಕಟ್ಟೋದು ಕಾನೂನಿನ ಪ್ರಕಾರ ಅನ್ಯಾಯ ಅನ್ನೋದು ಮೊದಲು ನೀನು ಅರ್ಥ ಮಾಡಿಕೊಳ್ಳಬೇಕು ತಂದೆಯಾಗಿ. ತದನಂತರ ಅವಳ ಜೀವನ ಹೀಗೆ ಸಮದರವಾಗಿ ಸಾಗುತ್ತದೆ ಅನ್ನೋದನ್ನು ಯೋಚಿಸಿದೆ ಬೆಟ್ಟ ಗುಡ್ಡ ಅಥವಾ ಯಾವುದಾದರೂ ಒಂದು ಕೆಟ್ಟಗಳಿಗೆ ನಾಸಾಗುಕೊಟ್ಟಾಳೆ ಅವಳ ಜೀವನ ಅನ್ನೋದನ್ನು ಅರ್ಥ ಮಾಡಿಕೊಳ್ಳದೆ ತಾಳಿ ಕಟ್ಟಲು ಬಯಸ್ತಾನೆ. ಇವನಿಗೆ ತಿಳಿಬೇಕು ನಾಚಿಕೆ ಎಂಬ ಶಬ್ದ. ನನಗಲು ಅದನ್ನೆಲ್ಲ ಬಿಟ್ಟು ಈ ಮೂಲ ಕಾರಸ್ಥಾನ ಮದುವೆಯ ಮಂಟಪಕ್ಕೆ ಆಚಾರ್ಯ ಸಮೇತ ಕೊಟಲ ಕಾರಸ್ಥಾನವನ್ನೇ ನಿರ್ಮಿಸಿದಂತ ಹಿರಿಯನಾಗಿ ತಿಳಿಯಬೇಕು. ಆ ಶಕ್ತಿಗೆ ನಾಚಿಕೆ. ನಾ ಅಂದ್ರೆ ನಾಚಿಕೆ ಎಂಬ ಮೂರಕ್ಷರವನ್ನು ತಿಳಿಸಿ ಹೇಳ್ತೇನೆ, ತಿಳಿದುಕೊಳ್ಳಿ. ನಾನು ಶಬ್ದ ನಾನೇ ಆಗಿ ಮೆರಿಬೇಕು, ನಾನೇ ನನ್ನಿಂದಲೇ ಜಗವೆಲ್ಲ ಅನ್ನೋದು ದೊಡ್ಡದಲ್ಲ. ಇದರಲ್ಲಿ ನಾನು ಅಹಂಕಾರ ಕೂಡ ಬರಬಾರ್ದು. ಎಲ್ಲವೂ ನೀನೇ, ಎಲ್ಲವೂ ನಿನ್ನದೇ ಅಂತ ಜೀವನ ನಡೆಸ್ತಿರ್ಬೇಕು. ಅದೇ ನಿಜವಾದ ಮನುಷ್ಯತ್ವ. ಈ ಮಣ್ಣಿನಲ್ಲಿ ಹುಟ್ಟಿದ್ದಕ್ಕೂ ಸ್ವಾರ್ಥಕ. ಇನ್ನು ಛೀ, ಚಿಂತೆಯಲ್ಲಿರುವವರನ್ನು ಸದಾಕಾಲ ಚೈತರಿಸಿ ಹಸನ್ಮುಖರನ್ನಾಗಿ ಮಾಡಿ ಅವರ ಬಾಳಿಗೆ ಬೆಳಕು ನೀಡ್ತಾ ಅವರ ಬಾಳ ಸಮರ್ಪಕವಾಗಿ ಸಾಗುತ್ತಾ ಇರಬೇಕು. ಅದು ನಾಡ ನುಡಿ ದೇಶ ಭಾಷೆ ಅಂತ ಬಂದ್ರೆ ಎಲ್ಲರಿಗಿಂತ ಮಿಗಿಲಾಗಿ ಅದೇ ಛೀ ಅನ್ನೋ ಶಬ್ದದ ಅರ್ಥ.
ಏ ಬಡವಿಗೆ ನನ್ನ ಮಗನೇ, ನಿನ್ನ ಮಾತುಗಳನ್ನು ಕೇಳುತ್ತಾ ನಿಲ್ಲಲು ನಾನು ಚಂದನಲ್ಲೇ ನನ್ನ ತಂಗಿ ಮಾದಿ ಮದುವೆ ಮಾಡುತ್ತಿದ್ದೇನೆ.
ಇನ್ನು ಕೆ ಅನ್ನುವುದೊಂದು
ಅದನ್ನೆಲ್ಲ ಕೇಳಲು ನೀನ್ ಯಾರಲ್ಲೇ ಹಾಲು ಕಾವು ನನ್ನ ಮಗನೇ?
ನಾನ್ಯಾರು ಅನ್ನೋ ಪೂರ್ವದಲ್ಲಿ ನ ಕೆ ಅನ್ನೋ ಶಬ್ದ ಕೆಕ್ಕ ನಿನ್ನ ಮುಖಕ್ಕೆ ಓಡ್ತಾ ಇದೆ ಅನ್ನೋದು ಲಕ್ಷ್ಯದಲ್ಲಿಟ್ಟುಕೊಂಡು ಮಾತನಾಡು. ಕೆ ಅಂದ್ರೆ ಕೆಸರುಗೊಪ್ಪದ ಗ್ರಾಮದಲ್ಲಿ ಹುಟ್ಟಿ ಕನ್ನಡ ನಾಡಿನ ಕೀರ್ತಿಯನ್ನು ಭಾರತದ ಭೂಪಟಕ್ಕೆ ಅಜರಾಮರಾಗಿ ಉಳಿಸಬೇಕು. ನಿತ್ಯ ಸತ್ಯ ಅನ್ಯಾಯ ಧರ್ಮ ಅಟ್ಟಹಾಸಕ್ಕೆ ಬೆಲೆ ಕೊಡದೆ ಸತ್ಯವೇ ಧರ್ಮದ ಜ್ಯೋತಿಯನ್ನಾಗಿ ಕಷ್ಟದಲ್ಲಿರುವವರನ್ನು ಕೈ ಎತ್ತಿ ಮೇಲಕ್ಕೆತ್ತಿ ಕಣ್ಣೀರು ಒರೆಸಬೇಕು. ಇದೇ ಇದೇ ಕೆ. ಅದನ್ನೆಲ್ಲ ಬಿಟ್ಟು ಕೆಂಪಮೋತಿ ಬ್ರಿಟಿಷರ ಕುನ್ನಿಗಳಂತೆ ಅನ್ಯಾಯ ಅಸತ್ಯ ಧರ್ಮ ಮೆಟ್ಟಲು ನೀನು ಏರ್ತಾ ಹೋದರೆ ನಿಮ್ಮ ಕೆಟ್ಟ ಬುದ್ಧಿಗೆ ಹಿಂದೆ ಅಂತ ಹಾಡಿ ಬಿಡ್ತೇನೆ.
ಲೇ ವೀರ, ಏ ವೀರ,
ಲಕ್ಷದಲ್ಲಿರ್ಲಿ.
ನಿನ್ನ ಅಸತ್ಯ ಸತ್ಯದ ಮಾತು.
ಈಗಲಾದ್ರೂ ತಿಳಿತಾ ನಾನು ಆಡಿದ ಮಾತು ಮೂರಕ್ಷರದ ಮರ್ಮ ಅಥವಾ ಇನ್ನು ತಿಳಿಸಿ ಹೇಳಬೇಕಾ?
ಲೇ ಲೇ ಶೆಟ್ಟಿ, ತಾರ್ಲೆ ಬಂದುಕೊಳ್ಳು.
ಆಗ ಹೋ
ಆವತ್ತು ಚೀಲ ಒಕ್ಕ ಹೇಡಿ ಆದರೆ ಇವತ್ತು ಬಿಡಗಡೆಯಾದ ನಿಮ್ಮೆಲ್ಲರ ಪಾಲಿಗೆ ಹಸಿದ ಹೆಬ್ಬುಲಿ ಅನ್ನೋದನ್ನು ಮಾತ್ರ ಮರಿಬೇಡಿ.
ಲಕ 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 ಲ ಲಕ್ಕವ್ವ ದಣ್ಯಾರ, ಇವನು ಹೊಡ್ಯಾಕ ಬಂದೂಕ್ ಯಾಕ್ರಿ? ಒಂದ್ ಬಿಡ್ತಾ ಬಿಡ್ಬೇಕಂತ ಮಾಡಿ, ಯಾಕಂದ್ರ ಇದು ಬಲಗೈ ಒಂದು ಒಳದೈತ್ರಿ. ಅದಕ್ಕಾಗಿ ಸಭಾ ತರ್ತೇನ್ರಿ, ಒಳಗೆ ಹೋಗಿ ಬಂದೂಕ್ ತಂದ ಬಿಡ್ತೇನ್ರಿ, ಒಗದ ಬಿಡುದು. ಈ ಮಗನ ಹೊತ್ತೆಲ್ ಕೂಡ ಏನಾರ ಮಾಡಿ.
ಲೇ ಶೆಟ್ಟಿ, ನಾನು ಹೇಳಿದ ಕೆನವೇ ನನ್ನ ಕೈಲಿರ್ಬೇಕು ಆಯುಧ. ಅಲ್ಲಿ ಹೋಗಿ ಬರ್ತೀನಿ, ಇಲ್ಲಿ ಹೋಗಿ ಬರ್ತೀನಿ ಅನ್ನೋದು ನಾಟಕ ನನ್ನ ಮುಂದೆ ನಡೆಯುವುದಿಲ್ಲ. ಕಲಿಯುವ ಹಂತದಲ್ಲಿ ತಗೊಂಡ್ಬಾರೆ ಆ ಪಿಸ್ತೂಲನ್ನು.
ನಾನು ಯಾವತ್ತು ಇಟ್ಟ ಹೆಜ್ಜೆ ಬಿಟ್ಟ ಗುರಿ ತೊಟ್ಟ ಹಠ ಯಾವತ್ತು ಬಿಟ್ಟಲ್ಲ ಬಿಡೋದಿಲ್ಲ. ಏಯ್! ತಣಿಕ ಹಾಗೆ ಹೊರಟು ಹೋಗಲು ಬಂದಿಲ್ಲ ಈ ವೀರ. ಎಸ್ ವೀರ ವ್ಯತಶ ಆಶೆ ಚಲ್ತಾ ಮಗರ್ ಚಲ್ತೆ ಅಸಂಭವ ನೈ ಚಲೆಗಾಯ. ಬೇಕಾದ್ರೆ ನೋಡು, ನಾನ್ ಕಟ್ಟುತ್ತೇನೆ ಅವಳ ಕುತ್ತಿಗೆ ಮಾಂಗಲ್ಯವನ್ನು. ಜೈ ಶ್ರೀ ಬಿಸಲ ಸಿದ್ದೇಶ್ವರ.
ಭಾಗ್ಯ,
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠಿ ಭದ್ರಾಯಿ ನವ ಜೋಡಿಗೆ ಶುಭಾಶಯಗಳು.
ಲೇ ವೀರ, ಅವಳ ಕೊರಳಿಗೆ ತಾಳಿ ಕಟ್ಟಿದ್ದೇನೆಂದು ಸೊಕ್ಕಿನಿಂದ ಮಾತನಾಡಬೇಡ. ನನ್ನ ಸೇಡಿನಲ್ಲಿ ಆಹುತಿಯಾಗುವ ಮೊದಲನೇ ಬೇಟೆ ನೀನು.
ಇಂದು ನನ್ನ ಪಾಲಿಗೆ ನೀನು ಸತ್ತು ಹೋದೆ ಭಾಗ್ಯ. ಮುಂದೆ ನಾನು ಸತ್ರು ಬರಬೇಡ, ನೀವು ಸತ್ರು ನಾನು ಕೂಡ ನಿನ್ನ ಮನೆಗೆ ಹೆಜ್ಜೆ ಇಡುವುದಿಲ್ಲ. ಒಳಗಿನ ಆಟ ನನಗೆ ತಿಳಿಸಲಾರದೆ ನನ್ನನ್ನು ಅವಮಾನ ಮಾಡಿದೆಯಲ್ಲ, ನಾಚಿಕೆ ಕಟ್ಟ ಹೆಣ್ಣೆ, ಪಡಬೇಕಾದ ಮಗನ ವೀರ. ಇಂಥ ಕಾಮುಕ ಸೂಳೆ ಮಗನನ್ನು ಇವತ್ತು ನಾನು ನೋಡಿದ್ದು. ಆವತ್ತು ಮೊದಲೇ ಏನಾದರೂ ನಿನ್ನ ಗುಣ ಗೊತ್ತಾಗಿದೆ ಇದ್ರೆ ಆವತ್ತೇ ನಿನ್ನನ್ನು ಶ್ರೀಮಂತನ ಕಾಯಿಲೆ ತುಳಿದು ಇರಿದು ಬೋರ್ಸಿದಂತೆ ಮಾಡುತ್ತಿದ್ದೆ. ಜಗನ್ನಾಥ್,
ಏ ಏನಂತ ಬೊಗಳ್ತಿದ್ದೆ ಅನ್ನೋದು ಚೆನ್ನಾಗಿ ಯೋಚನೆ ಮಾಡಿ ಬೊಗಳು. ಬಟ್ ಈ ವೀರ ಇನಾಕಾರನ ಇನ್ನೊಬ್ಬರ ಮನೆ ಹೊಸ್ತಲು ದಾಟವನಲ್ಲ. ಪ್ರಥಮ ಪ್ರಥಮ ಸ್ಥಳ ಬಂದಿದ್ದು ಕಾರ್ಮಿಕರ ಹೋರಾಟಕ್ಕೋಸ್ಕರ. ದ್ವಿತೀಯ ಸಲ ಬಂದಿದ್ದು ನನ್ನ ನೆಚ್ಚಿನ ಪ್ರೇಷನ್ನು ಪ್ರಾಣಾಪಾಯದಿದ್ದಾಗ ಅವಳನ್ನು ಕಾಪಾಡಿ ಅವಳ ಕೊರಳಿಗೆ ಮಂಗಲ್ಯ ಕಟ್ಟಿ ಸತ್ಯಗನ್ನಾಗಿ ಸ್ವೀಕರಿಸಲು. ಇನ್ನು ತೃತೀಯ ಸಲ ಬರುವುದರೊಳಗಾಗಿ ನಿಮ್ಮೂರುಗಳ ದುಷ್ಟ ಬುದ್ಧಿಯನ್ನು ತಿದ್ದುಕೊಳ್ಳದೆ ಹೋದ್ರೆ ಹರಿದು ತಿನ್ನಲು ಹಸಿದ ಹೆಬ್ಬುಲಿಯಾಗಿ ಬರ್ತೇನೆ. ಭಾಗ್ಯ, ವಾಹ್, ನಾವು ಬಂದ ಕೆಲಸ ಸಂಪೂರ್ಣಗೊಂಡಿತು.
ಹೌದು ಹೌದು, ನನಗೆ ಹೆಚ್ಚು ಬಹಳ ಆಗ್ತೀವಿ ಶೆಟ್ಟಿ.
ದಣಿಕರೇ, ಸಮಯ ಸಾಧಿಸಿ ಈ ವೀರನಿಗೊಂದು ಚಟ್ಟ ಕಟ್ಟೋಣ.
ಆಯ್ತು ನೋಡು ಜಗನ್ನಾಥ್, ಆ ಕೆಟ್ಟ ಗಂಟು ಮೂಟಿ ಕಟ್ಟುದು ಇನ್ನು ಮುಂದೆ ಬಿಟ್ಟು ಬಿಡು. ಯಾಕಂದ್ರೆ ನನ್ನ ತಂಗಿ ಬಾಳು ಬಂಗಾರವಾಗಲೆಂದು ಬಯಸಿತ್ತು ನಾನು. ನನ್ನ ತಂಗಿಯ ಮಾಂಗಲಿಗೆ ಯಾವತ್ತೂ ಕಳಂಕ ಬರಬಾರ್ದು. ನನ್ನ ಶ್ರೀಮಂತ ಸೊಕ್ಕನ್ನು ಮರೆತು ಇವತ್ತು ಬಡವರ ಜೋಡಿ ಬಡವಾಗಿ ಬಾಳುವೆ. ಜಗನ್ನಾಥ್, ಮುಂದೆ ಮುಂದಿನ ಹಂತದಲ್ಲಿ ಹೇಳುತ್ತೇನೆ.
ದನ್ಯಾರ ಈ ವಿಷಯ ನಾಳೆ ನೋಡ್ಕೊಂಡು ಬರೀ ಹೋಗುನು.
ಭಾಗ್ಯ, ಈಗೇನು ಮಾಡುವುದು? ಯಾರನ್ನು ಒಂದು ಮಾತನ್ನು ಕೇಳದೆ ಆತುರದ ಆವಿಷ್ಯದಲ್ಲಿ ನಿನ್ನ ಕೊರಳಿಗೆ ಮಂಗಲ್ಯ ಕಟ್ಟಿಬಿಟ್ಟೆ. ಆದ್ರೆ ನಿನ್ನನ್ನು ಕರೆದುಕೊಂಡು ನನ್ನ ಮನೆಗೆ ಹೋದರೆ ಆ ನನ್ನನ್ನು ನಮ್ಮನ್ನು ಕ್ಷಮಿಸುತ್ತಾನೋ ಅಥವಾ ಇಲ್ಲೋ ಆ ಶ್ರೀ ಬಿಸಲ ಸಿದ್ದೇಶ್ವರ ಮಾರುತಿ ಶರಣಿಗೆ ಗೊತ್ತು.
ಯಾಕ್ರಿ ಯಾಕ್ರಿ ಅಷ್ಟೊಂದು ಅಂಜುತ್ತೀರ ನೀವು? ನೋಡ್ರಿ, ಮೊದಲು ಮನೆಗೆ ಹೋಗೋಣ ನಡ್ರಿ. ನಿಮ್ಮ ಅಣ್ಣನಿಗೆ ನಾನು ಹೇಳ್ತೀನಿ.
ಅಂಜುವುದಲ್ಲ ಭಾಗ್ಯ, ನಮ್ಮ ಮನೆತನ ಸಂಪ್ರದಾಯಸ್ಥವಾಗಿ ಬಂದ ಮನೆತನ, ತಾತ ಮುತ್ತಾತನ ಕಾಲದಲ್ಲಿ. ಅಷ್ಟೇ ಅಲ್ಲ, ಆ ನನ್ನ ಅಣ್ಣ ಒಂದು ಒಳ್ಳೆಯ ಕೆಲಸವನ್ನೇ ಮಾಡಬೇಕಾದ್ರೆ ನೂರು ಸಲ ಯೋಚನೆ ಮಾಡಿ ಮಾಡುತ್ತಾನೆ. ಅಂಥದ್ರಲ್ಲಿ ನಿನ್ನನ್ನು ಕರೆದುಕೊಂಡು ಹೋದ್ರೆ ಅವನಿಗೆ ಸರಿ ಕಾಣಬೇಕಲ್ಲ ಅಂತ ವಿಚಾರ ಮಾಡ್ತಾನೆ.
ನೋಡ್ರಿ, ಮೊದಲು ಮನೆಗೆ ಹೋಗೋಣ, ಆಮೇಲೆ ನಮ್ಮನ್ನ ಸಹಕರಿಸೋದು ಬಿಡೋದು ನಿಮ್ಮ ಅಣ್ಣನಿಗೆ ಬಿಟ್ಟಿದ್ದು.
ಭಾಗ್ಯ, ಸಹಕರಿಸೋದು. ಒಂದು ವೇಳೆ ಹೇಳದೆ ಕೇಳದೆ ಮದುವೆಯಾಗಿ ಬಂದಿದ್ದಕ್ಕೆ ನಿನ್ನನ್ನು ಬಿಟ್ಟು ಬಿಡು ಅಂತ ಹೇಳಿ ನನ್ನಷ್ಟು ಮನೆಯೊಳಗೆ ಕರೆದುಕೊಂಡು ನಿನ್ನನ್ನು ತಿರಸ್ಕರಿಸಿದ್ರೆ ಆಗೇನು ಮಾಡುವೆ?
ಹ್ಮ್ ಸಹಕರಿಸದಿದ್ರೆ ಎಲ್ಲಿ ಆದ್ರೂ ಇರೋಣ.
ಭಾಗ್ಯ, ಎಷ್ಟೊಂದು ಧಾರಾಳವಾಗಿ ಹೇಳಿಬಿಟ್ಟಲ್ಲ ನಿನ್ನ ಮಾತಿನಲ್ಲಿ. ಎಲ್ಲಿ ಬೇಕಾದಲ್ಲಿ ಹಾಯಾಗಿ ಇರುಣಂತ. ಹುಚ್ಚಿ, ಅವನು ನನ್ನ ಅಣ್ಣ ಅಂದರೆ ನಾವು ಇಬ್ಬರು ಒಡ ಹುಟ್ಟಿದವರು. ಒಟ್ಟು ಸರಳವಾಗಿ ಬಿಟ್ಟು ಕೊಡಬೇಕಲ್ಲ. ಒಂದು ವೇಳೆ ಹೇಳದೆ ಕೇಳಿದೆ ಮದುವೆದಕ್ಕೆ ನನಗಷ್ಟೇ ಇದ್ದೆ ಬಿಡು, ನಿನ್ನನ್ನು ಬಿಟ್ಟು ಬಿಡಂದ್ರೆ ಹಾಗೇನು ಮಾಡ್ತೇನೆ?
ಸಂತೋಷವಾಗಿ ಬಿಟ್ಬಿಡ್ತೇನ್ರಿ. ಆಮೇಲೆ ನೀವು ನನ್ನ ತಾಳಿ ಕಟ್ಟಿದಿರಲ್ಲ, ಅಷ್ಟೇ ಸಾಕು.
ಅಂದರೆ ಭಾಗ್ಯ,
ಅಂದ್ರೆ ಅಂದ್ರೆ ಏನೂ ಇಲ್ಲ ರೀ. ನೋಡ್ರಿ, ನಾನು ನಿಮ್ಮನ್ನ ಪ್ರೀತಿಸಿ ಮದುವೆ ಆದೆ. ನೀವು ನಿಮ್ಮ ಕೈಯಾರೆ ನನಗೆ ತಾಳಿ ಕಟ್ಟಿ ಕರುಣಿಸಿದ ಭಾಗ್ಯದೇವರು ನೀವು. ಇಷ್ಟೇ ಸಾಕ್ರಿ ನನಗೆ. ಅಷ್ಟೇ ಅಲ್ಲ, ಆ ಪಾಪಿ ಜಗನ್ನಾಥನ ಕೈಯಿಂದ ಪಾರು ಮಾಡಿದವರು ನೀವು. ಅಲ್ಲ ರೀ, ಇದಕ್ಕಿಂತ ಹೆಚ್ಚಿಗೆ ನನಗೇನು ಬೇಕ್ರಿ? ಹಾಗೊಂದ್ ವೇಳೆ ನಿಮ್ಮಣ್ಣ ಬೇರೆ ಹುಡುಗಿನನ್ನ ಮದುವೆ ಆದ್ರೂ ಕೂಡ ನನಗೇನು ಕೋಪ ಇಲ್ಲ ರೀ.
ಭಾಗ್ಯ ಎಷ್ಟೊಂದು ಪ್ರೀತಿ ಇಟ್ಟಿರುವೆ ಈ ಬಡವನ ಮೇಲೆ. ನನ್ನ ಮೇಲೆ ಇಟ್ಟಿರುವ ಈ ಪ್ರೀತಿಗೆ ನಾನು ನಿನಗೆ ಏನೆಂದು ಹೊಗಳಲಿ? ಧರ್ಮ ಪತ್ನಿ ಎಂದು ಹೊಗಳಲಿ ಅಥವಾ ಧರ್ಮ ದೇವತೆ ಅಂತ?
ನೋಡ್ರಿ, ಕಾಲೇಜಲ್ಲಿರುವಾಗ ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೆ. ಅಂದೇ ಅಂದುಕೊಂಡಿದ್ದೆ, ನನ್ನ ಕೊರಳಿಗೆ ತಾಳಿ ಕೊಟ್ಟವರಾದ್ರೆ ಇವರೇ ಆಗಿರ್ಬೇಕು ಅಂತ ಅನ್ಕೊಂಡಿದ್ದೆ. ಆ ನನ್ನ ಕನಸನ್ನ ನನಸು ಮಾಡಿದ ಹಮ್ಮೀರರು ನೀವು. ಅಷ್ಟೇ ಸಾಕು ರೀ ನನಗೆ.
ಭಾಗ್ಯ, ಸದಾ ಬಡತನದಲ್ಲಿ ಹುಟ್ಟಿದರೂ ಕೂಡ ನನ್ನ ನಿಷ್ಠೆ ಪ್ರೀತಿಗೆ ನನ್ನನ್ನೇ ಮದುವೆಯಾಗಿ ಸದಾ ನನ್ನ ಬಾಳ ಬೆಳಗುತ್ತಿರೋ ಭಾಗ್ಯ ಜ್ಯೋತಿ ನಿನ್ನದೇ.
ನನ್ನ ಬಾಳಿನ ಭಾಗ್ಯದಲ್ಲಿ ನನ್ನ ಕನಸನ್ನು ನನಸು ಮಾಡಿದ ಧೀರರು ನೀವು.
ಅಂದರೆ ಏನಾದರೂ
ಮತ್ತೆ ಶುರು ಆಯ್ತಲ್ಲ ನಿಮ್ದು.
ನಥಿಂಗ್.
ನನ್ನ ಪ್ರೀತಿಗೆ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿಗೆ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಹೃದಯ ರಾಜನೇ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ. ನನ್ನುಸಿರೇ ಮಂತ್ರ ಪುಷ್ಪ, ನನ್ನೊಲುಮೆ ನಿನಗೆ ಧೂಪ. ಇದು ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ, ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಹಚ್ಚದೆ ಕುಂಕುಮ ದೇವತಾ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ ನಿನ್ನೊಲುಮೆ ಪ್ರೇಮಗಾನ. ಗೆಳತಿ, ಇದು ಮನಸ್ಸು ಮನಸ್ಸು ಬೆರೆತ ಮಿಡಿದ ರಂಗ ಮಾಲಿಕ, ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯವಾಗಿ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ಕಾಮನ ಬಿಲ್ಲ ಬಿಡಿಸುವೆ ಅಂದದ ಗೌರಿ ರೂಪಕ್ಕೆ, ಸಂಜೆದಾರವು ಒಪ್ಪುವೆ ನಾ ತರುವೆ ನಿನ್ನ ಪಾದಕ್ಕೆ. ಲಾ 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 ಲಾ.
ರೀ, ಈಗಲಾದ್ರೂ ಹೋಗೋಣ.
ಹೋಗೋಣ. ಈ ತಂದೆ ಶ್ರೀ ಮಾರುತೇಶ್ವರ ಬಿಸಲ ಸಿದ್ದೇಶ್ವರ, ಆ ನನ್ನ ಅಣ್ಣ ನಮ್ಮನ್ನು ಮನೆಯಿಂದ ತಿರಸ್ಕರಿಸಿ ಹೊರಗೆ ಹಾಕದೆ ನಮ್ಮನ್ನು ಆದಷ್ಟು ಬೇಗ ಒಳಗೆ ಕರೆದುಕೊಳ್ಳುವ ಹಾಗೆ ಮಾಡಪ್ಪ. ಈ ನಿಮ್ಮಿಬ್ಬರಿಗೂ ನಮ್ಮಿಬ್ಬರ ನಮನಗಳು ನೂರ ಒಂದು.